LifeAtNature ಹಾಗೂ ಅಂಬರ ವೆಲ್ನೆಸ್ ಕ್ಲಿನಿಕ್ನ ಎಲ್ಲ ವೀಕ್ಷಕರಿಗೂ ನಮಸ್ತೆ. ಸಿರಿಧಾನ್ಯ ಅಂದರೆ ಏನು, ಸಿರಿಧಾನ್ಯ ಯಾರು ಬಳಸ್ಬೋದು, ಸಿರಿಧಾನ್ಯ ಮಾಡುವ ವಿಧಾನಗಳೇನು, ಇದೆಲ್ಲ ತಿಳ್ಕೊಬೇಕಾ? ಹಾಗಿದ್ರೆ ವಿಡಿಯೋನ ಎಂಡ್ ತನಕ ನೋಡಿ. millets ಅಂದರೆ ಏನು? ಯೂಶ್ವಲ್ ಆಗಿ ನಮ್ಮ ಸೀರಿಯಲ್ಸಲ್ಲೇ ಈ ಸಣ್ಣ ವೆರೈಟಿಗೆ ನಾವು ಸಿರಿಧಾನ್ಯ ಅಥವಾ millets ಅಂತ ಹೇಳ್ತೀವಿ. ಯಾಕಿದು ತುಂಬ ಮುಖ್ಯ, ಏನಕ್ಕೆ ಅಂತಂದರೆ ರೆಗ್ಯುಲರ್ ಆಗಿ ನಮ್ಮ ದೇಹಕ್ಕೆ ಬೇಕಾಗುವಂಥ ಎಲ್ಲ ಆ್ಯಂಟಿ ಆಕ್ಸಿಡೆಂಟ್ಸ್ ಇಲ್ಲ ನ್ಯೂಟ್ರಿಯೆಂಟ್ಸ್ ಯಥೇಚ್ಛವಾಗಿ ಧಾನ್ಯಗಳಿಗಿಂತಲೂ ಈ ಸಿರಿಧಾನ್ಯದಲ್ಲಿ ಜಾಸ್ತಿಯಾಗಿರುತ್ತೆ. ಎರಡನೇದು, ನಮ್ಮ ಭಾರತ ದೇಶದಲ್ಲಿ ಫರ್ಟಿಲಿಟಿ ಇಲ್ಲ ಅಗ್ರಿಕಲ್ಚರಲ್ ಏನು ರಿಕ್ವೈರ್ಮೆಂಟ್ ಇರ ಇರುತ್ತೋ ಆ ರಿಕ್ವೈರ್ಮೆಂಟಿಗೆ ಬೇಕಾಗುವಂಥದ್ದು ಎಲ್ಲನೂ ಸೌಲಭ್ಯಗಳು ಯೂಸ್ ಮಾಡಿಕೊಂಡು ಕೂಡ ಕಡಿಮೆ ನೀರಿನ ಪ್ರ ಉಪಯೋಗದಲ್ಲಿ ಬೆಳೆಯುವಂಥ ಧಾನ್ಯಗಳಲ್ಲಿ ಇವುಗಳು ಸಿರಿಧಾನ್ಯಗಳು. ಹಾಗೆ ಇದರಲ್ಲಿ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ಮೇಜರ್ ಇಂಪಾರ್ಟೆಂಟ್ ರೀಸನ್ ಯಾಕೆ ಸಿರಿಧಾನ್ಯ ಬಳಸಬೇಕು ಅಂತಂದರೆ ನ್ಯೂಟ್ರಿಷನಲ್ ವ್ಯಾಲ್ಯೂ ಅಂತ ಏನು ಹೇಳ್ತೀವಿ ಅದು ತುಂಬ ಜಾಸ್ತಿ ಪ್ರಮಾಣದಲ್ಲಿ ಕಾಣುವಂಥದ್ದು. ಒಂದು ಫೈಬರ್. ಸೊ ಫೈಬರ್ ಅಂತಂದರೆ ಈ ನಾರ್ಮಲ್ ಆಗಿ ನಾರಿನಂಶ ಜಾಸ್ತಿ ಇರುವಂಥದ್ದು. ಮೋಸ್ಟ್ ಆಫ್ the time ಧಾನ್ಯಗಳ ಪ್ರಾಸೆಸಿಂಗ್ ಎಲ್ಲ ಆದಾಗ ಫೈಬರ್ ಕಡಿಮೆ ಆಗುವಂಥದ್ದು. ಎಕ್ಸಾಂಪಲ್ ನೀವು ನೋಡಬೇಕು, ಗೋಧಿ, ಇಡೀ ಗೋಧಿ ತೊಗೊಂಡ್ರೆ ನಮಗೆ ಫೈಬರ್ ಒಳ್ಳೆ ಕ್ವಾಂಟಿಟಿಯಲ್ಲೇ ಸಿಗುತ್ತೆ. ಆದರೆ ಅದೇ ಗೋಧಿ ಹಿಟ್ಟು, ಮೈದಾ, ರವೆ ಈ ಥರದ್ದು ನಾವು ಮಾಡ್ತಾ ಹೋದರೆ ಅದರದ್ದು ನಾರಿನಾಂಶ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಧಾನ್ಯಗಳಲ್ಲಿ, ಈ ಸಿರಿಧಾನ್ಯಗಳಲ್ಲಿ ಪ್ರಾಸೆಸಿಂಗ್ ಆದಷ್ಟು ಕಡಿಮೆ, ಅದನ್ನು ಯೂಶುವಲ್ ಆಗಿ ಈ ಸಿರಿಧಾನ್ಯಗಳಲ್ಲಿ ಜಾಸ್ತಿ ಕಾಣುವಂಥದ್ದು. ಏನಕ್ಕಿದು ಉಪಯೋಗ ಅಂತಂದರೆ, ಅಂದರೆ ಹಾರ್ಟಿನ ತೊಂದರೆಗಳನ್ನು ಕಡಿಮೆ ಮಾಡುವಂಥದ್ದು ಈ ನ್ಯೂಟ್ರಿಯೆಂಟಲ್ಲಿ ಇಂಪಾರ್ಟೆನ್ಸ್ ಇರೋದ್ರಿಂದ. Vitamin B ಆಸಿಡ್ ಇದೆ. ಈ ಅಮೈನೋ ಆಸಿಡ್ ಏನು ಮಾಡುತ್ತೆ ಅಂತಂದರೆ ನಮ್ಮ ಮೂಡನ್ನು ಇಂಪ್ರೂವ್ ಮಾಡುವಂಥದ್ದು, ಇಲ್ಲ ಡಿಪ್ರೆಷನ್ನ ಕಡಿಮೆ ಮಾಡುವಂಥದ್ದು, ಇಲ್ಲ ರಿಸ್ಕ್ ಆಫ್ ಡಿಪ್ರೆಷನ್ನ ಕಡಿಮೆ ಮಾಡುವಂಥದ್ದು. ಸೊ ಈ ಟ್ರಿಪ್ಟೋಫ್ಯಾನ್ ಕೂಡ ನಮ್ಮ millets ತುಂಬ ಚೆನ್ನಾಗಿ ಸಿಗೋದ್ರಿಂದ it also helps in reducing the risk of depression and also improves the mood. ನಾಲ್ಕನೇದು ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ದೇಹದಲ್ಲಿ ಹಲವಾರು ಸ್ಟ್ರೆಸ್ಗಳಿಂದ ಈ ಆಕ್ಸಿಡೇಟಿವ್ ಕಣಗಳೆಲ್ಲ ಪ್ರೊಡ್ಯೂಸ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ಫೈಟ್ ಮಾಡಲಿಕ್ಕೆ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತಲೇ ಇರ್ತವೆ. ಈ ಫುಡ್ಗಳಲ್ಲಿ, ಈ ಸಿರಿಧಾನ್ಯಗಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಯಥೇಚ್ಛವಾಗಿ ಇರೋದ್ರಿಂದ it's very good to reduce the inflammation in the body. Obesity ಅಂದರೆ ತೂಕ ಸಿಕ್ಕಾಬಟ್ಟೆ ಜಾಸ್ತಿ ಇರುತ್ತೆ, ಪೋರ್ಷನ್ ಕಂಟ್ರೋಲ್ ಮಾಡೋಕ್ಕೆ ಗೊತ್ತಾಗಲ್ಲ. ನೀವು ಇಷ್ಟನ್ನ ತಿನ್ನೋ ಬದಲು ಇಷ್ಟು ನವಣೆ ತಿಂದರೆ, ಇಲ್ಲ ಇಷ್ಟು millets ಯಾವುದಾದ್ರೂ ರಾಗಿ ತಿಂದರೆ ನಿಮಗೆ ಹೊಟ್ಟೆ ಬೇಗ ತುಂಬುತ್ತೆ. ಏನಕ್ಕೆ ಅಂತಂದರೆ ಇದು ಪೋರ್ಷನ್ ಕನ್ ಕಂಟ್ರೋಲ್ ಮಾಡುವಂಥದ್ದು ತುಂಬ ಚೆನ್ನಾಗಿ ಮಾಡುತ್ತೆ. ಸೊ ಅದಕ್ಕೋಸ್ಕರನೇ ಸಿರಿಧಾನ್ಯಗಳನ್ನು ಬಳಸೋಕ್ಕೆ ಶುರು ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೇನು ಮಾಡ್ತಾರೆ ನವಣೆಗಳಲ್ಲಿ, ಏನಕ್ಕೆ ಈ ಸಿರಿಧಾನ್ಯ ಇಲ್ಲ ನವಣೆ, ಅರ್ಕೆ, ಸಾಮೆ, ಗೂದ್ಲು ಈ ಥರದ್ದೆಲ್ಲ ಥರದ್ದು ನವಣೆಗಳು ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಸ್ಟಡಿ ಮುಖಾಂತರ ಏನು ಹೇಳ್ತಾರೆ ಅಂತಂದರೆ ನಮ್ಮ ದೇಹದ ಕೊಲೆಸ್ಟ್ರಾಲ್ ಲೆವೆಲ್ಗಳನ್ನು ಕಡಿಮೆ ಮಾಡ್ತಾ ಬರುತ್ತೆ. ಈ ಇದರಲ್ಲಿ ಇರುವಂಥ ಪೌಷ್ಟಿಕತೆ ತುಂಬ ಚೆನ್ನಾಗಿ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಅದೇ ರೀತಿ ರಕ್ತದೊತ್ತಡ ಕೂಡ ಕಡಿಮೆ ಮಾಡುವಂಥದ್ದನ್ನು ಸ್ಟಡೀಸ್ ಕಂಡು ಬಂದಿದೆ. ಹಾಗಾಗಿ ಸಿರಿಧಾನ್ಯನ ಚೆನ್ನಾಗಿ ಬಳಸುವಂಥದ್ದು ನೀವು ನೋಡ್ತಾ ಇರಬೇಕು. ಅದರ ಜೊತೆಗೆ ಈ ಸಿರಿಧಾನ್ಯನ ಹೇಗೆ ಬಳಸಬೇಕು, ಹೇಗೆ ಬಳಸ್ಬೋದು ಅಂತಂದರೆ ರೆಗ್ಯುಲರ್ ನಾವು ಅನ್ನದ ಬದಲಿಗೆ ನವಣೆ ಅನ್ನ ಮಾಡ್ಕೊಳ್ಬೋದು. ಬಿಸಿಬೇಳೆ ಬಾತ್ ಹಾಕಬೇಕಾದ್ರೆ ನವಣೆ ಆ್ಯಡ್ ಮಾಡ್ಕೋಬೋದು. ನವಣೆ ಅಂತ ಒಂದೇ ಅಲ್ಲ, ನೀವು ಅರ್ಕ ಕೂಡ ಆ್ಯಡ್ ಮಾಡ್ಕೋಬೋದು, ಸಾಮೆ, ಸಜ್ಜೆ ಯಾವುದಾದ್ರೂ ಸಿರಿಧಾನ್ಯಗಳನ್ನು ಬಳಸ್ಬೋದು. ಅದೇ ರೀತಿ ನಾರ್ಮಲ್ ನೀವು ಈಗ ಇಡ್ಲಿ ದೋಸೆ ಮಾಡ್ತೀರಾ, ಅದರಲ್ಲಿ ರೈಸ್ ಪೋರ್ಷನ್ನ ಕಟ್ ಡೌನ್ ಮಾಡಿ ಸಿರಿಧಾನ್ಯನ ಆ್ಯಡ್ ಮಾಡ್ತಾ ಹೋಗ್ಬೋದು. ಸಿರಿಧಾನ್ಯ ಯಾರಿಗೂ ಓಕೆ, ಪ್ರತಿಯೊಂದು ಜನಕ್ಕೂ ತೊಗೊಳ್ಬೋದಾ, ಇಲ್ಲ ಕೆಲವು ರೋಗ ಇದ್ದವ್ರಿಗೆ ತೊಗೊಳ್ಬೋದಾ, ಈ ಥರ ಹಲವಾರು ಕ್ವಶನ್ಸ್ ಇರುತ್ತೆ. ಸಿಕ್ಸ್ ಮಂತ್ಸ್ ಆಫ್ ಏಜ್ ಅಂದರೆ ಆರು ತಿಂಗಳ ಎಳೆ ಕೂಸಿನಿಂದ ನಾವು ಶುರು ಮಾಡ್ತೀವಿ. ನಾವು ಅಕ್ಕಿ ಅನ್ನ ಕೊಡೋ ಮೊದಲು ಫಸ್ಟ್ ರಾಗಿ ಕೊಡೋಕ್ಕೆ ಶುರು ಮಾಡ್ತೀವಿ. ಯಾಕಂದರೆ ರಾಗಿ ಬೇಗ ಡೈಜೆಸ್ಟ್ ಆಗುವಂಥ ಆ ಪ್ರೊಸೆಸಿಂಗ್ನ ಮಾಡಿ ಕೊಟ್ಟಾಗ ಪರ್ಫೆಕ್ಟಾಗಿ ಫುಡ್ ಆಗುತ್ತೆ ಅಂತ ನಾವು ಸಿಕ್ಸ್ ಮಂತ್ಸಿಂದ ಸ್ಟಾರ್ಟ್ ಮಾಡ್ತೀವಿ. ಸೊ ಚಿಕ್ಕ ಶಿಶುವಿಂದ ಎಂಬತ್ತು ನೂರು ವರ್ಷದ ವಯಸ್ಸಿನವ್ರು ಕೂಡ ತಗೊಳ್ಬೋದು.
ಈ ಇಷ್ಟು ಉಪಯೋಗಗಳ ಸಿರಿಧಾನ್ಯದ ಬಗ್ಗೆ ಕೇಳಿಸ್ಕೊಂಡ್ರಲ್ಲ, ಯಾರೆಲ್ಲ ತಗೋಬೋದು ಅಂತಲೂ ಕೇಳಿಸ್ಕೊಂಡ್ರಲ್ಲ. ಪ್ರತಿದಿನ ಪ್ರತಿ ಅಡುಗೆಗಳಲ್ಲೂ ತಿಂಡಿ ಆಗಿರ್ಬೋದು, ಮಧ್ಯಾಹ್ನದ ಆಹಾರ ಆಗಿರ್ಬೋದು, ಇಲ್ಲ ರಾತ್ರಿ ಊಟ ಆಗಿರ್ಬೋದು, ಯಾವುದಾದ್ರೂ ಒಂದು ಆಹಾರದಿಂದ ಶುರು ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಬಗೆಯ ಸಿರಿಧಾನ್ಯನ ಬಳಸೋಕ್ಕೆ ಶುರು ಮಾಡ್ಕೊಳ್ಳಿ. ಕೇಳಿದ್ರಲ್ಲ ವೀಕ್ಷಕರೇ, ಇದು ಸಿರಿಧಾನ್ಯದ ಉಪಯೋಗಗಳು. ಶುಭವಾಗಲಿ, ಆರೋಗ್ಯವಾಗಿರಿ. ಧನ್ಯವಾದಗಳು.